ಆಗಲೇಬೇಕು, ಆಗಲೇಬೇಕು. ಗುತ್ತಿಗೆ ಪದ್ಧತಿ ರದ್ದುಗೊಳಿಸಿ, ರದ್ದುಗೊಳಿಸಿ. ಜೆಸಿಟಿಯು ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಸಾರ್ವಜನಿಕ ಸಂಸ್ಥೆಗಳನ್ನು ಖಾಸಗೀಕರಣ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ನಿಯಂತ್ರಿಸಿ, ನಿಯಂತ್ರಿಸಿ. ಬೇಕೇ ಬೇಕು. ಕಾರ್ಮಿಕರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಕಾರ್ಮಿಕರಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ.
ಬರ್ ಬರ್ ಬರ್.
ಕಾರ್ಮಿಕ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಬೇಕೇ ಬೇಕು. ಬಿಸಿ ಊಟದ ವೇತನ ಹೆಚ್ಚಳ ಮಾಡಿ, ಹೆಚ್ಚಳ ಮಾಡಿ. ಬಿಸಿ ಊಟದ ಹೆಚ್ಚಳ, ಬಿಸಿ ಊಟದ ವೇತನ ಹೆಚ್ಚಳ ಮಾಡಿ, ಹೆಚ್ಚಳ ಮಾಡಿ. ಒಂದಾಗಿ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ. ಕಾರ್ಮಿಕ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಕಾರ್ಮಿಕ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ?
ದಲ್ಲಿ ಶ್ರೀ ಅಣ್ಣಾರ ಇಳಿಗೇರವರು ಹಾಗೂ ಸಿ ಎ ಗಂಟೆಗಳು, ಅಂದ್ರ ಲಕ್ಷ್ಮಣನವರು, ಸುದ್ದಿ ಹಾಗೂ ಇನ್ನಿತರ ಆ, ಸಾಲಕ್ಕೆ ಪ್ರತಿಯೊಬ್ಬರು ತಮ್ಮ ತಮ್ಮ ಸಂಘಟನೆ ನೇತೃತ್ವ ವಹಿಸಿ ಇವತ್ತಿನ ದಿನ ಯಶಸ್ಸುಗೊಳಿಸಿದ್ದೀರಿ. ಈಗ ಈ ಒಂದು.
ಪ್ರಧಾನಮಂತ್ರಿಗೆ ಸಲ್ಲಿಸ್ತಾ ಇದ್ದೆವು. ಆ ಮನವಿ ಪತ್ರವನ್ನು ಓದ್ತಾರ. ತಾವು ಗಲಾಟೆ ಮಾಡದೇ ಇದ್ರೆ ತಮಗೆ ಕೇಳ್ತಾರೆ, ಆ ತಾವು ಸಹಕರಿಸಬೇಕು.
ಆವಾಜ್ ಇಂಕಿಲಾಬ್ ಇಂಕಿಲಾಬ್. ಏನೇ ಬರಲಿ, ಏನೇ ಬರಲಿ. ಬಂಧುಗಳೇ, ಇವತ್ತು ಕೇಂದ್ರದ ಹತ್ತು ಕಾರ್ಮಿಕ ಸಂಘಟನೆಗಳು, ಜಂಟಿ ಕಾರ್ಮಿಕ ಸಂಘಟನೆಗಳು ಕರೆ ನೀಡಿದ್ದರ ಹಿನ್ನೆಲೆಯಲ್ಲಿ ಇಡೀ ದೇಶದಾದ್ಯಂತ ಇವತ್ತೇನು ಮೋದಿ ಸರ್ಕಾರ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಗಳನ್ನೇನು ದೇಶದ ಜನಗಳ ಮೇಲೆ ಹೇರ್ತಾ ಇದ್ದಾರೆ, ಅದನ್ನ ವಿರೋಧಿಸಿ ಇಡೀ ದೇಶದಾದ್ಯಂತ ಇವತ್ತು ಕಾರ್ಮಿಕ ಸಂಘಟನೆಗಳು ಸಿಡಿದೆದ್ದು ಇವತ್ತು ಹೋರಾಟ ಮಾಡ್ತಾ ಇವೆ. ಇಡೀ ದೇಶದಲ್ಲಿ ನಡೆಯುವಂತ ಈ ಒಂದು ಐತಿಹಾಸಿಕವಾದಂತಹ ಒಂದು ಚಳವಳಿ ನಮ್ಮ ರಾಜ್ಯದಲ್ಲಿನೂ ನಡೀತಾ ಇದೆ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಡೀತಾ ಇದೆ. ಅದರ ಭಾಗವಾಗಿ ನಾವು ಬಿಜಾಪುರ ಜಿಲ್ಲೆಯಲ್ಲಿನೂ ಕೂಡ ಇವತ್ತು ನಾವು ಕಾರ್ಮಿಕರೆಲ್ಲ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೇವೆ. ಕೇಂದ್ರದಲ್ಲಿ ಹತ್ತು ಕಾರ್ಮಿಕ ಸಂಘಟನೆಗಳು ಸೇರಿ ಅಲ್ಲಿ ಹೋರಾಟ ಮಾಡ್ತಾ ಇದ್ರೆ, ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಮೂರು ಕಾರ್ಮಿಕ ಸಂಘಟನೆಗಳು, ಒಂದು A I T U C, ಇನ್ನೊಂದು ಸಿ ಐ ಟಿ ಯು, ಇನ್ನೊಂದು A I U T U C, ಮೂರು ಕಾರ್ಮಿಕ ಸಂಘಟನೆಗಳು. ಇದರ ಜೊತೆಗೆ ಬ್ಯಾಂಕ್ ನೌಕರರು, ಎಲ್ ಐ ಸಿ ನೌಕರರು, ಬಿ ಎಸ್ ಎನ್ ಎಲ್ ನೌಕರರು, ಅಂಗನವಾಡಿ ಅಂಗನವಾಡಿ ಬಿಸಿ ಊಟ, ಗ್ರಾಮ ಪಂಚಾಯತಿ, ಆಶಾ ಕಾರ್ಯಕರ್ತರು, ಹೀಗೆ ಹಲವಾರು ಸಂಘಟನೆಯ ಔಷಧ ಪ್ರತಿನಿಧಿಗಳ ಸಂಘಟನೆ, ನಿವೃತ್ತಿ ಸರ್ಕಾರಿ ನೌಕರರ ಸಂಘಟನೆ, ಹೀಗೆ ಹಲವಾರು ಸಂಘಟನೆಗಳು, ಬಹುವಳ್ಳಿ ಗಾರ್ಡನ್ ವರ್ಕರ್ಸು ಮತ್ತು ಬಹುವಳ್ಳಿ ನೀರು ಸರಬರಾಜು ಯೂನಿಯನ್, ಈ ರೀತಿಯಾಗಿ ಹಲವಾರು ಸಂಘಟನೆಗಳು ಸೇರಿ ಈ ಒಂದು ಕಾರ್ಮಿಕರ ಒಂದು ಬೃಹತ್ ಪ್ರತಿಭಟನೆಯನ್ನು ಇವತ್ತು ಬಿಜಾಪುರ ನಗರದಲ್ಲಿ ನಾವು ಮಾಡ್ತಾ ಇದ್ದೇವೆ.
ಬಂಧುಗಳೇ, ಮುಖ್ಯವಾಗಿ ಇವತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರುವಂತ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಇವತ್ತು ಕಾರ್ಮಿಕರ ಮೇಲೆ, ರೈತರ ಮೇಲೆ ಇವತ್ತು ಸುಲಿಗೆ ಮಾಡುವಂತ ಒಂದು ಬಂಡವಾಳಶಾಹಿಯ ಅವರ ಒಂದು ಇಂಜಿನ್ಗೆ ನಟ್ ಬೋಲ್ಟ್ ತರ ನಮ್ಮ ಕಾರ್ಮಿಕರನ್ನ ಗುಲಾಮಗಿರಿ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂತ ನೀತಿಗಳನ್ನ ಇವತ್ತು ಮೋದಿಯವರ ಸರ್ಕಾರ ತರಲಿಕ್ಕೆ ಹೊರಟಿದೆ. ಇವತ್ತು ಇಪ್ಪತ್ತೊಂಬತ್ತು ಕಾರ್ಮಿಕರ ಹಕ್ಕುಗಳನ್ನ ಇವತ್ತು ಬರೀ ನಾಲ್ಕು ಕೋಡ್ಗಳನ್ನಾಗಿ ಮಾಡಿ ಈ ಕಾರ್ಮಿಕರ ಒಂದೊಂದಾಗಿ ಹಕ್ಕುಗಳನ್ನ ಕಸ್ಕೊಂತ ಇದ್ದಾರೆ. ಇವತ್ತು ಇವತ್ತು ಮುಷ್ಕರ ಮಾಡಬಾರ್ದು, ಯೂನಿಯನ್ ಮಾಡಬಾರ್ದು. ಯೂನಿಯನ್ ರಿಜಿಸ್ಟ್ರೇಷನ್ ಆಗ್ಬೇಕಾದ್ರೆ ಮೊದಲು ಏಳು ಜನ ನಾವು ಸಹಿ ಹಾಕಿದ್ರೆ ಇವತ್ತು ಯೂನಿಯನ್ ರಿಜಿಸ್ಟ್ರೇಷನ್ ಆಗ್ತಿತ್ತು. ಆದ್ರೆ ಇವತ್ತು ಮುನ್ನೂರು ಜನ ಸಹಿ ಹಾಕ್ಬೇಕಂತೆ. ಮತ್ತೆ ನಾವು ನಮ್ಮ ಬೇಡಿಕೆಗಾಗಿ ಏನಾದರೂ ಹೋರಾಟ ಮಾಡಬೇಕು ಅಂತಂದ್ರೆ ನಾವು ಹದಿನಾಲ್ಕು ದಿವಸ ಮುಂಚಿತವಾಗಿ ಇವತ್ತು ಸ್ಟ್ರೈಕ್ ನೋಟಿಸ್ ಕೊಟ್ಟರೆ ನಾವು ಸ್ಟ್ರೈಕ್ ಮಾಡ್ಬೋದಾಗಿತ್ತು. ಆದರೆ ಇವತ್ತು ಅರವತ್ತು ದಿವಸ ಮುಂಚಿತವಾಗಿ ನಾವು ಸ್ಟ್ರೈಕ್ ನೋಟಿಸ್ ಕೊಡ್ಬೇಕಂತ ಅವ್ರಿಗೆ. ಆ ನಂತರ ಇವತ್ತು ಹೆಚ್ಚಿನ ಒಂದು ನಾವು ವೇತನ ಕೇಳಬಾರ್ದು, ಸ್ಟ್ರೈಕ್ ಮಾಡಬಾರ್ದು, ಯೂನಿಯನ್ ಮಾಡಬಾರ್ದು, ಹೀಗೆ ಹಲವಾರು ರೀತಿಯಿಂದ ಕಂಡೀಷನ್ಗಳು ಹಾಕ್ತಾ ಇದ್ದಾರೆ. ಒಂದು ವೇಳೆ ಆ ಕಾನೂನುಗಳನ್ನ ಮೀರಿ ಹೋರಾಟ ಮಾಡಿದರೆ ಇವತ್ತು ಕಾರ್ಮಿಕ ನಾಯಕರನ್ನ, ಇವತ್ತು ಹೋರಾಟ ಮಾಡುವಂತ ಇವತ್ತು ಕಾರ್ಮಿಕರನ್ನ ಅವರು ಜೈಲಿಗೆ ಹಾಕುವಂತ ಒಂದು ಕಾನೂನು ಕೂಡ ಇವತ್ತು ತರ್ತಾ ಇದ್ದಾರೆ. ಅದು ಮಾತ್ರ ಅಲ್ಲ, ಇವತ್ತು ಈ ಒಂದು ಕಾರ್ಮಿಕರಿಗೆ ಯಾರು ಸಪೋರ್ಟ್ ಮಾಡ್ತಾರೆ, ಇವತ್ತು ಯಾರು ಬೆಂಬಲ ಕೊಡ್ತಾರೆ ಅವರನ್ನು ಕೂಡ ಇವತ್ತು ಅವರು ಪ್ರಚೋದನೆಕಾರರು ಅಂತ ಹೇಳಿ ಅವರನ್ನು ಕೂಡ ಜೈಲಿಗೆ ಹಾಕುವಂತ ನೀತಿಯನ್ನ ಇವತ್ತು ಕೇಂದ್ರ ಸರ್ಕಾರ ತರಲಿಕ್ಕೆ ಹೊರಟಿದೆ. ಇವತ್ತು ಮೋದಿಯವರ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಮೋದಿಯವರೇ, ನೀವು ಹನ್ನೊಂದು ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ನೀವು ಏನು ಹೇಳಿದ್ರಿ? ಅಚ್ಛೇ ದಿನ್ ಆಯೇಗಾ, ಅಚ್ಛೇ ದಿನ್ ಆಯೇಗಾ ಅಂತ ಹೇಳಿದ್ರಿ. ಒಳ್ಳೆಯ ದಿವಸಗಳು ಬರ್ತಾ ಇದ್ದಾವೆ ಭಾರತೀಯ ಜನರಿಗೆ, ಈ ದೇಶದ ಜನರಿಗೆ ಒಳ್ಳೆಯ ದಿವಸಗಳು ಬರ್ತವೆ ಅಂತ ಹೇಳಿ ಮೋದಿಯವರು ಹೇಳಿದರು. ಆದ್ರೆ ಇವತ್ತು ಆ ಒಳ್ಳೆಯ ದಿವಸಗಳು ಈ ರೀತಿ ಬರ್ತಾ ಇದ್ದಾವ? ಹಾಗಾದ್ರೆ ಒಳ್ಳೆಯ ದಿವಸಗಳು ಯಾರಿಗಾಗಿ ಬರ್ತಾ ಇದ್ದಾವೆ? ಇವತ್ತು ನಮ್ಗೆ ಗುರುತಾಗಿದೆ ಮೋದಿ ಅವರೇ, ಇವತ್ತು ನೀವು ಅಧಿಕಾರಕ್ಕೆ ಬಂದ ನಂತರ ನೂರು ದಿವಸದಲ್ಲಿ ಹೊರಗಿನ ದೇಶ ದೇಶದಲ್ಲಿರುವಂತಹ ಕಪ್ಪು ಹಣವನ್ನು ತರ್ತೇವೆ, ಒಂದೊಂದು ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರಿ. ಆದ್ರೆ ಇವತ್ತಿಗೂ ಕೂಡ ಆ ಹದಿನೈದು ಲಕ್ಷ ರೂಪಾಯಿ ಬರಲೇ ಇಲ್ಲ. ಜೀರೋ ಅಕೌಂಟ್ ತೆಗೀರಿ ಅಂತ ಹೇಳಿದ್ರಿ. ನಮ್ಮ ದೇಶದ ಜನ ಪಾಳೆ ನಿಂತು ಜೀರೋ ಅಕೌಂಟ್ಗಳನ್ನು ತೆಗೆದ್ರು. ಆ ಜೀರೋ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ಬರ್ತದ ಬರ್ತದ ಅಂತ ಹೇಳಿ ನೋಡ್ತಾ ಇದ್ದಾರೆ ಪಾಪ ಇವತ್ತಿಗೂ. ಆದ್ರೆ ಹದಿನೈದು ಲಕ್ಷ ಬರಲೇ ಇಲ್ಲ ಇವು.